ಸ್ನೇಹಿತರು ಎಲ್ರಿಗೂ ನಮಸ್ಕಾರ. ವೆಸ್ಟ್ ಬೆಂಗಾಲಿಂದ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಾಗಿ ಒಂದು ಅಪ್ಡೇಟ್ ಇದೆ. ಸೊ ನಮ್ಮ ಸ್ಟೇಟ್ ಅಲ್ಲದೆ ಇದ್ದರೂ ಅಟ್ಲೀಸ್ಟ್ ಒಂದು ಮಾಹಿತಿಗೋಸ್ಕರ ಇದೊಂದು ಇನ್ಫಾರ್ಮೇಷನ್ ನಿಮಗೆ ಇಲ್ಲಿ ಕನ್ವೆ ಮಾಡ್ತಾ ಇರುವಂಥದ್ದು. ಅಂದರೆ ಇಲ್ಲಿ 5,000 10,000 ಅಲ್ಲ, ಸೊ ಬರೋಬ್ಬರಿ ಸುಮಾರು 25,000 ಆಫ್ ಟೀಚರ್ ರಿಕ್ರೂಟ್ಮೆಂಟನ್ನೇ ಇಲ್ಲಿ ಕ್ಯಾನ್ಸಲ್ ಮಾಡಿದ್ದಾರೆ. ಅಂದರೆ ಅಸಿಂಧು ಮಾಡಿರುವಂಥದ್ದು. ಅಂದರೆ ನೇಮಕಾತಿ ಪ್ರಕ್ರಿಯೆಗಳನ್ನೇ ಸರಿಯಾಗಿ ಮಾಡಿಲ್ಲ ಅಂತ ಹೇಳಿ ಅಸಿಂಧು ಮಾಡಿದ್ದಾರೆ. ಇದು ಸುಪ್ರೀಂ ಕೋರ್ಟ್ ಮಾಡಿರುವಂಥದ್ದು ಇಲ್ಲಿ ಇವೆಲ್ಲವನ್ನು ಕೂಡ. ಸೊ ನಿಮಗೆ ನಾನು ಸಾಕಷ್ಟು ಡೀಟೇಲ್ಸ್ ಬೇಕಿತ್ತು, ಹಾಗಾಗಿ ಸುಮ್ಮನೆ ಇದ್ದೆ. ಬಟ್ ಇವತ್ತು ಪ್ರಜಾವಾಣಿ ದಿನಪತ್ರಿಕೆಯಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿಯೊಂದು ಪಾಯಿಂಟನ್ನು ಕ್ಲಿಯರ್ ಕಟ್ಟಾಗಿ ಮೆನ್ಷನ್ ಮಾಡಿದ್ದಾರೆ. ಹಾಗಾಗಿ ನಿಮಗೆ ಒಂದು ಹೇಳೋ ಪ್ರಯತ್ನ ಅಷ್ಟೇ. ಕ್ವಿಕ್ಕಾಗಿ ಮುಗಿಸ್ಬಿಡ್ತೀನಿ ನಾನು ಒಂದು 7ರಿಂದ 8 ನಿಮಿಷದ ಒಳಗಡೆ ಏನಾಗಿದೆ ಆ್ಯಕ್ಚುಲಿ ಎಲ್ಲವನ್ನು ನೋಡೋಣ. ಈಗ ನೋಡಿ, ವೆರಿ ಫಸ್ಟ್ ಹೆಡಿಂಗಲ್ಲಿ ಪಶ್ಚಿಮ ಬಂಗಾಳ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿ ಮುಖಭಂಗ. It's nothing but West Bengal ಅಂತ ಕೂಡ ಹೇಳ್ತಾರೆ ಅದನ್ನು. ಸುಮಾರು 25,000 ಶಿಕ್ಷಕರ ನೇಮಕ ಅಸಿಂಧು ಅಂತ ಸುಪ್ರೀಂ ಕೋರ್ಟ್ ಡಿಕ್ಲೇರ್ ಮಾಡಿದೆ. ಈಗ ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ. ಈಗ ಬಂಗಾಳದ ಅಂದರೆ ಪಶ್ಚಿಮ ಬಂಗಾಳದ ಸರ್ಕಾರಿ ಅನುದಾನಿತ ಶಾಲೆಗಳಲ್ಲಿನ ಸುಮಾರು 25,753 ಶಿಕ್ಷಕರು ಹಾಗೂ ಇತರ ಸಿಬ್ಬಂದಿ ನೇಮಕವನ್ನು ಅಸಿಂಧುಗೊಳಿಸಿ ಸುಪ್ರೀಂ ಕೋರ್ಟ್ ಗುರುವಾರ ಮಹತ್ವದ ತೀರ್ಪನ್ನು ನೀಡಿದೆ. So not only teachers, ಇಲ್ಲಿ ಇನ್ನು ಬೇರೆ ಬೇರೆ ಸಿಬ್ಬಂದಿಗಳನ್ನು ಕೂಡ ಅಸಿಂಧು ಮಾಡಿರುವಂಥದ್ದು. ನೋಡಿ, ಇಲ್ಲಿದೆ, ಮೊದಲನೇ ಪ್ಯಾರಾಗ್ರಾಫಿಂದ ಓದ್ತಾ ಇದ್ದೀನಿ ನಾನು. ಸುಪ್ರೀಂ ಕೋರ್ಟ್ನ ಈ ತೀರ್ಪು ಪಶ್ಚಿಮ ಬಂಗಾಳ ಸರ್ಕಾರಕ್ಕೆ ತುಂಬ ಭಾರಿ ಮುಖಭಂಗ ಎಂದೇ ಇದು ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಖಂಡಿತವಾಗ್ಲೂ ಏನು ಮಾಡಲಿಕ್ಕಾಗಲ್ಲ. ಸೊ ಒಂದು ರೂಲಿಂಗ್ ಪಾರ್ಟಿ ಇರುವಾಗಲೇ ಟೀಚರ್ ರಿಕ್ರೂಟ್ಮೆಂಟನ್ನು ಒಂದು ಸುಪ್ರೀಂ ಕೋರ್ಟು ಅಸಿಂಧು ಮಾಡುತ್ತೆ ಅಂದರೆ ಎಲ್ಲರೂ ನೆಗೆಟಿವ್ ಆಗಿ ಮಾತಾಡೋದು ಜಾಸ್ತಿ ರೂಲಿಂಗ್ ಪಾರ್ಟಿ ಬಗ್ಗೆ ಅಥವಾ ಅಲ್ಲಿ ಅಸ್ತಿತ್ವ ಇರ್ತಕ್ಕಂಥ ಸರ್ಕಾರಗಳ ಬಗ್ಗೆ. ಕ್ವೈಟ್ ನ್ಯಾಚುರಲ್, ಈಗಲೂ ಕೂಡ ಅದಾಗಿದೆ ಅಲ್ಲಿ. ನೋಡಿ, ಇಲ್ಲಿ ಏನು ಹೇಳಿದ್ದಾರೆ ಈಗ ಈ ಒಂದು ಪ್ಯಾರಾಗ್ರಾಫಲ್ಲಿ, ಅದನ್ನು ಹೇಳ್ಬಿಡ್ತೀನಿ ನಿಮಗೆ. ಸೊ here we go. ನೋಡಿ, ನೀಟಾಗಿ ಪ್ರತಿಯೊಂದನ್ನು ಕೊಟ್ಟಿದ್ದಾರೆ ಇಲ್ಲಿ. ಈ ನೇಮಕಾತಿಯನ್ನು ರದ್ದುಗೊಳಿಸಿ ಕಲ್ಕತ್ತಾ ಹೈಕೋರ್ಟ್ 2024ರ ಏಪ್ರಿಲ್ 22ರಂದು ನೀಡಿದ ತೀರ್ಪನ್ನು ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿದೆ. ಸೊ ಆಲ್ರೆಡಿ ಕಲ್ಕತ್ತಾ ಹೈಕೋರ್ಟ್ 2024ರಲ್ಲೇ ಒಂದು ತೀರ್ಪನ್ನು ಕೊಟ್ಟಿತ್ತು ಈಗ. ಸೊ ಈಗ ಅದೇ ತೀರ್ಪನ್ನು ಸುಪ್ರೀಂ ಕೋರ್ಟ್ ಕೂಡ ಎತ್ತಿ ಹಿಡಿದು ಬರುವಂಥದ್ದು, ಏನು ಚೇಂಜಸ್ ಮಾಡಿಲ್ಲ ಅಲ್ಲಿ. ಅಲ್ಲದೆ ಹೊಸದಾಗಿ ನೇಮಕಾತಿ ಪ್ರಕ್ರಿಯೆ ಆರಂಭಿಸಬೇಕು ಹಾಗೂ ಈ ಪ್ರಕ್ರಿಯೆಯನ್ನು 3 ತಿಂಗಳ ಒಳಗಾಗಿ ಪೂರ್ಣಗೊಳಿಸಬೇಕು ಎಂದು TMC ನೇತೃತ್ವದ ರಾಜ್ಯ ಸರ್ಕಾರಕ್ಕೆ ಆದೇಶ ಮಾಡಿದೆ. TMC government ಇರುವಂಥದ್ದಲ್ಲಿ. So within 3 months ಒಳಗಡೆ ನ್ಯೂ ಟೀಚರ್ ರಿಕ್ರೂಟ್ಮೆಂಟ್ನ ಮಾಡಲೇಬೇಕು ಅಂತಕ್ಕಂಥ ಒಂದು ತೀರ್ಪನ್ನು ಇಲ್ಲಿ ಪ್ರಕಟ ಮಾಡಿರುವಂಥದ್ದು ಸುಪ್ರೀಂ ಕೋರ್ಟು. ನೇಮಕಾತಿ ಪ್ರಕ್ರಿಯೆ ಕುರಿತು CBI ತನಿಖೆ ನಡೆಸುವಂತೆ ಕಲ್ಕತ್ತಾ ಹೈಕೋರ್ಟ್ ನಿರ್ದೇಶನ ನೀಡಿರುವುದನ್ನು ಪ್ರಶ್ನಿಸಿ ಪಶ್ಚಿಮ ಬಂಗಾಳ ಸರ್ಕಾರ ಸಲ್ಲಿಸಿರುವ ಮೇಲ್ಮನವಿ ಸೇರಿ ಇತರ ಅರ್ಜಿಗಳ ವಿಚಾರಣೆಯನ್ನು ಶುಕ್ರವಾರ ನಡೆಸುವುದಾಗಿ ಹೇಳಿದೆ. ಅಂದರೆ ಏಪ್ರಿಲ್ 4ನೇ ತಾರೀಕು ಅದು ಹೇಳಿದ್ದದು. ಅಂದರೆ ಈಗ CBI investigation ಆಗಬೇಕು ಅಂತ ಹೇಳಿದರು ಅವರು ಕಲ್ಕತ್ತಾ ಹೈಕೋರ್ಟಲ್ಲಿ. ಸೊ ಅದನ್ನು ಪ್ರಶ್ನೆ ಮಾಡಿ ಇಲ್ಲಿ ಇವರು ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ದು. ಇಲ್ಲಿ ಎಲ್ಲವೂ ಜೆನ್ಯೂನ್ ಆಗಿ ಮಾಡಿದ್ದೀವಿ, ಯಾಕೆ ಮಾಡಬೇಕು ಅಂತ. ಸೊ ಫೈನಲಿ ಈಗ ಸುಪ್ರೀಂ ಕೋರ್ಟ್ ಏನು ಮಾಡಿದೆ, ಇಡೀ ನೇಮಕಾತಿಯನ್ನೇ ಅಸಿಂಧು ಮಾಡಿರುವಂಥದ್ದು. ನೋಡಿ, ಇಲ್ಲಿ ಈ ಪ್ಯಾರಾಗ್ರಾಫಲ್ಲಿ ಹೇಳಿದ್ದಾರೆ ಈಗ ಮುಖ್ಯ ನ್ಯಾಯಮೂರ್ತಿ ಆದಂಥ ಸಂಜೀವ್ ಖನ್ನಾ ಹಾಗೂ ನ್ಯಾಯಮೂರ್ತಿ ಸಂಜಯ್ ಕುಮಾರ್ ಅವರು ಇದ್ದಂಥ ನ್ಯಾಯಪೀಠ ಸೊ ಈ ತೀರ್ಪನ್ನು ನೀಡಿದ್ದು. ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ಅದನ್ನು. ಈ ತೀರ್ಪನ್ನು ನೀಡಿದ್ದು ಇಡೀ ನೇಮಕಾತಿ ಪ್ರಕ್ರಿಯೆ ಸರಿಪಡಿಸಲು ಸಾಧ್ಯವಿಲ್ಲದಷ್ಟು ಕಳಂಕ ಮತ್ತು ದೋಷದಿಂದ ಕೂಡಿದೆ ಎಂದು ಹೇಳಿದೆ. ವಿಸ್ತೃತ ತೀರ್ಪು ಇನ್ನಷ್ಟೇ ಲಭ್ಯವಾಗಬೇಕಿದೆ ಅಂತ ಹೇಳಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಗಿ ಜಡ್ಜ್ಮೆಂಟ್ ಎಲ್ಲ ಪಾಸ್ ಆಗಿಬಿಟ್ಟಿದೆ. ಅಂದರೆ ಎಷ್ಟು ನಂಬರ್ ಆಫ್ ಸಾವಿರ ಸಂಖ್ಯೆಯ ರಿಕ್ರೂಟ್ಮೆಂಟನ್ನು ಅವರು ಒಂದೇ ಸಲ ಅಸಿಂಧು ಮಾಡೋದು ಅಂದರೆ ಅದು ನೇಮಕಾತಿ ಪ್ರಕ್ರಿಯೆಗಳೇ ಸರಿಯಾಗಿ ನಡೆದಿಲ್ಲ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಎಲ್ಲರಿಗೂ ಭಾಸ ಆಗುತ್ತೆ ಅದು. ಸೊ ಅದೇ ರೀತಿ ಆಗಿರುವಂಥದ್ದು. ಮಾನವೀಯತೆ ದೃಷ್ಟಿಯಿಂದ ಕೆಲ ಅಂಗವಿಕಲ ನೌಕರರಿಗೆ ವಿನಾಯಿತಿ ನೀಡಿರ್ತಕ್ಕಂಥ ನ್ಯಾಯಪೀಠ ಇಲ್ಲಿ ಹೇಳಿದ್ದಾರೆ. ಕೆಲವೊಬ್ಬರಿಗೂ ಪಾಪ ಹೇಳಿದ್ದಾರೆ. ಸೊ ಹ್ಯಾಂಡಿಕ್ಯಾಪ್ಸ್ ಅಂತ ಹೇಳಿದ್ರೆ ಅವರಿಗೆ ಒಂಚೂರು ಸಿಂಪತಿಯನ್ನು ತೋರಿಸಿ ಅವರಿಗೆ ಆ ನೌಕರಿಯನ್ನು ದಯಪಾಲ್ ಮಾಡಿದ್ದಾರೆ ಅಲ್ಲಿ. ಸೊ ವಿನಾಯಿತಿ ನೀಡಿರ್ತಕ್ಕಂಥ ನ್ಯಾಯಪೀಠ ಸೊ ಇಂಥವರು ಉದ್ಯೋಗದಲ್ಲಿ ಮುಂದುವರಿಯಲು ಅನುಮತಿ ನೀಡಿದೆ. ನೇಮಕಾತಿ ರದ್ದುಗೊಂಡಿರ್ತಕ್ಕಂಥ ನೌಕರರು ಈವರೆಗೆ ತಾವು ಪಡೆದಿರುವ ವೇತನ ಹಾಗೂ ಇತರೆ ಭತ್ಯೆಗಳನ್ನು ಮರಳಿಸುವ ಅಗತ್ಯ ಇಲ್ಲ ಎಂದು ಹೇಳಿದೆ. ಸದ್ಯ ಇದನ್ನಾದರೂ ಬಿಟ್ಕೊಟ್ಟಿದಾರಲ್ಲ ಪಾಪ ಅವರು. ಅದೇನಾದರೂ ಪೆನಾಲ್ಟಿ ಹಾಕ್ಬಿಟ್ಟು ನೀವು ತಗೊಂಡಿರ್ತಕ್ಕಂಥ ಸಂಬಳವನ್ನೆಲ್ಲ ವಾಪಸ್ ಕೊಡೋದಿದ್ರೆ ಅವ್ರ ಕತೆ ಅಧೋಗತಿ ಆಗ್ಬಿಡೋದು. ಸೊ ಇದಕ್ಕೆಲ್ಲ ಸ್ವಲ್ಪ ರಿಲ್ಯಾಕ್ಸೇಷನ್ ಮಾಡಿಬಿಟ್ಟಿದ್ದಾರೆ, ಇದನ್ನು ವಸೂಲಿ ಮಾಡೋ ಅವಶ್ಯಕತೆ ಇಲ್ಲ ಅಂತ ಅಂದ್ಬಿಟ್ಟು. ನಮ್ಮ ಅಭಿಪ್ರಾಯದಲ್ಲಿ ಇಡೀ ನೇಮಕಾತಿ ಪ್ರಕ್ರಿಯೆ ದೋಷದಿಂದ ಕೂಡಿದ್ದು ಉದ್ದೇಶ ಈಡೇರಿಸುವಲ್ಲಿ ವಿಫಲವಾಗಿದೆ. ಭಾರೀ ಪ್ರಮಾಣದಲ್ಲಿ ಅಕ್ರಮಗಳು ನಡೆದಿವೆ. ಜೊತೆಗೆ ಈ ಅಕ್ರಮಗಳನ್ನು ಮುಚ್ಚಿಹಾಕಲು ನಡೆಸಿದಂಥ ಪ್ರಯತ್ನಗಳಿಂದಾಗಿ ಇಡೀ ನೇಮಕಾತಿ ಪ್ರಕ್ರಿಯೆ ದುರಸ್ತಿ ಮಾಡಲಾಗದಂತಹ ಸ್ಥಿತಿಯನ್ನು ತಲುಪಿದೆ ಎಂದು ನ್ಯಾಯಮೂರ್ತಿಗಳು ಕಟು ಮಾತುಗಳಲ್ಲಿ ಹೇಳಿದ್ದಾರೆ. ಒಬ್ಬ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳೇ ಇಷ್ಟು ಕಠೋರವಾಗಿ, ಬಹಳ ಸ್ಪಷ್ಟವಾಗಿ, ಗಂಭೀರವಾಗಿ ಹೇಳಿದರೆ ಅಂದರೆ ಖಂಡಿತವಾಗ್ಲೂ ಅದಕ್ಕೆ ಬೇಕಾದಂಥ ಎವಿಡೆನ್ಸು ಪರ್ಫೆಕ್ಟಾಗಿ ಮ್ಯಾಚ್ ಆಗಿಬಿಡಿದೆ. ಎಲ್ಲೆಲ್ಲಿ ಅಕ್ರಮಗಳಾಗಿದೆಯೋ, ನೇಮಕಾತಿ ಪ್ರಕ್ರಿಯೆಗಳು ಸರಿಯಾದ ರೀತಿಯಲ್ಲಿ ನಡೆಯದೇ ಇಲ್ಲದೇ ಇರತಕ್ಕಂಥ ರೀಸನ್ಸು ಇವೆಲ್ಲವನ್ನ ಅವರು ಕಂಪ್ಲೀಟಾಗಿ ವೆರಿಫಿಕೇಷನ್ ಮಾಡಿ ಎವಿಡೆನ್ಸ್ನೆಲ್ಲ ಅವ್ರು ಏನೇನು ಪ್ರೊವೈಡ್ ಮಾಡಿದ್ರು ಎಲ್ಲವನ್ನ ಪರಿಶೀಲನೆ ಮಾಡಿದ್ರು ಎಲ್ಲವೂ ಕೂಡ ಏನಾಗಿದೆ ಇಲ್ಲಿ, ಸೊ ಇಲ್ಲಿ ಸಾಬೀತಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರು ಹಿಂಗೆಲ್ಲ ಹೇಳಿರುವಂಥದ್ದು. ನೋಡಿ ಇಲ್ಲಿ ಹೇಳ್ತಾರೆ ಈಗ ಸುಮಾರು 127 ಅರ್ಜಿಗಳ ವಿಚಾರಣೆ ಅಂತ ನೋಡಿ ಇಲ್ಲಿ ಕೊಟ್ಟಿದ್ದಾರೆ ಈ ಒಂದು ಬಾಕ್ಸಲ್ಲಿ. ಸೊ here we go. ನೋಡಿ ಇಲ್ಲಿ ಫಸ್ಟು ಟಿಕ್ ಹಾಕ್ಬಿಡ್ತೀನಿ. ಸುಮಾರು 127 ಅರ್ಜಿಗಳ ವಿಚಾರಣೆ ಅಂತಿದೆ. ಈ ನೇಮಕಾತಿ ಪ್ರಕ್ರಿಯೆಗೆ ಸಂಬಂಧಿಸಿ ಕಲ್ಕತ್ತಾ ಹೈಕೋರ್ಟ್ ನೀಡಿದಂಥ ತೀರ್ಪು ಪ್ರಶ್ನಿಸಿ ಸುಮಾರು 127 ಅರ್ಜಿಗಳು ಸಲ್ಲಿಕೆಯಾಗಿದ್ದವು. ಈ ಅರ್ಜಿಗಳ ವಿಚಾರಣೆ ನಡೆಸಿದಂಥ ನ್ಯಾಯಪೀಠ ಫೆಬ್ರವರಿ 10ರಂದು ತನ್ನ ತೀರ್ಪನ್ನು ಕಾಯ್ದಿರಿಸಿತ್ತು ಅಂತ. ಅಂದರೆ ಅವತ್ತು ಅರ್ಜಿಗಳ ವಿಚಾರಣೆ ಆದಮೇಲೆ ಸಡನ್ ಆಗಿ ಜಡ್ಜ್ಮೆಂಟ್ ಪಾಸ್ ಮಾಡಿಲ್ಲ ಅವರು, ಅಂದರೆ ಕಾಯ್ದಿರಿಸಿದ್ರು ಅಂತ ಆ ತೀರ್ಪನ್ನು. ಅದಾದಮೇಲೆ ಪಶ್ಚಿಮ ಬಂಗಾಳ ಸಿಬ್ಬಂದಿ ನೇಮಕಾತಿ ಆಯೋಗ, that is SSC ಅಂತಾರೆ, 2016ರಲ್ಲಿ ನೇಮಕಾತಿ ಪರೀಕ್ಷೆ ನಡೆಸಿತ್ತು. ಸುಮಾರು 24,640 ಹುದ್ದೆಗಳಿಗಾಗಿ 23 ಲಕ್ಷ ಅಭ್ಯರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದರು. ನೋಡಿ ಹುದ್ದೆಗಳೆಷ್ಟು, 24,640 ಹುದ್ದೆಗಳು. ಸೊ ಎಕ್ಸಾಮ್ ಬರೆದಂಥ ಅಭ್ಯರ್ಥಿಗಳೆಷ್ಟು, ಸುಮಾರು 23 ಲಕ್ಷ ಅಲ್ಲಿ ಅಟ್ ಪ್ರೆಸೆಂಟ್ ಇದ್ದಿದ್ದು ಆ ಟೈಮಲ್ಲಿ. ಅದರಲ್ಲಿ 25,753 ಮಂದಿಗೆ ನೇಮಕಾತಿ ಪತ್ರವನ್ನು ನೀಡಲಾಗಿತ್ತು. ಆಲ್ರೆಡಿ I think ಅದು ಏನದು ಆದೇಶ ಪ್ರತಿ ಅಂತ ನಾವೇನು ಹೇಳ್ತೀವಿ ಅದನ್ನು ಅಲ್ಲಿ ಪ್ರೊವೈಡ್ ಮಾಡಿಬಿಟ್ಟಿದ್ದಾರೆ. ಇದು ವ್ಯವಸ್ಥಿತ ವಂಚನೆ ಎಂದು ಕೋರ್ಟ್ ಹೇಳಿದೆ. ಒಂದು ಕೋರ್ಟು ವ್ಯವಸ್ಥಿತವಾದ ವಂಚನೆ ಅಂತ ಹೇಳಬೇಕಾದ್ರೆ ಅದು ಸುಮ್ಮ ಸುಮ್ಮನೆ ಹೇಳಿರಲ್ಲ ಬಿಡಿ ಅದು. ಈ ನೇಮಕಾತಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಪಶ್ಚಿಮ ಬಂಗಾಳದ ಮಾಜಿ ಶಿಕ್ಷಣ ಸಚಿವ ಪಾರ್ಥ ಚಟರ್ಜಿ, TMC ಶಾಸಕರಾದಂಥ ಮಾಣಿಕ್ ಭಟ್ಟಾಚಾರ್ಯ ಹಾಗೂ ಜೀವನ್ ಕೃಷ್ಣ ಸಹ ಅವರ ವಿರುದ್ಧ ತನಿಖೆ ನಡೀತಾ ಇದೆ. ಸೊ ಏನಾದರೂ ಅವರ ಮೇಲೆ ನಡೀತಿರತಕ್ಕಂಥ ತನಿಖೆಗಳು ಸಾಬೀತಾಗ್ಬಿಟ್ರೆ ಇನ್ನು ಅವ್ರ ಕಥೆನೂ ಅಧೋಗತಿ ಆಗ್ಬಿಡುತ್ತೆ. ನೋಡಿ ಇಲ್ಲಿ ಅಲ್ಲಿ CM ಹೇಳಿದ್ದಾರೆ, ವೆಸ್ಟ್ ಬೆಂಗಾಲ್ CM, ತೀರ್ಪನ್ನು ಒಪ್ಪಲಾಗೋದು ಮಮತಾ ಬ್ಯಾನರ್ಜಿ ಅಂತ. ಏನು ಮಾಡ್ಲಿಕ್ಕಾಗಲ್ಲ, ಹಿಂಗೆಲ್ಲ ತೀರ್ಪು ಅಂದರೆ ಸಹಿಸ್ಕೊಳ್ಳೋಕ್ಕಾಗಲ್ಲ. ಅವರು ಡಿಫೆನ್ಸಿವ್ ಮೆಕ್ಯಾನಿಸಮ್ ಯೂಸ್ ಮಾಡಬೇಕಾಗುತ್ತೆ. ಸೊ ಇದೇ ರೀತಿ ಅವರು ಹಾಗೆ ಮಾಡೋದು. ಇಲ್ಲಿ ನೋಡಿ, ಇಲ್ಲಿ ಹೇಳ್ತಾರೆ, ಕೋಲ್ಕತ್ತಾ ನ್ಯಾಯಾಂಗದ ಬಗ್ಗೆ ನನಗೆ ಅಪಾರ ಗೌರವವಿದೆ. ಶಿಕ್ಷಕರ ನೇಮಕ ಅಸಿಂಧುಗೊಳಿಸಿ ಸುಪ್ರೀಂ ಕೋರ್ಟ್ ನೀಡಿರೋ ತೀರ್ಪನ್ನು ಮಾನವೀಯತೆ ದೃಷ್ಟಿಯಿಂದ ಒಪ್ಪಿಕೊಳ್ಳಲಾಗದು. ಇಲ್ಲಿ ಯಾವುದೇ ಹ್ಯೂಮನಿಟಿ ಕನ್ಸರ್ನ್ಸು ವರ್ಕೌಟ್ ಆಗಲ್ಲ. ಏಕೆಂದರೆ ಜೆನ್ಯೂನ್ ಆಗಿ ತುಂಬ ಕಷ್ಟಪಟ್ಟು ಓದಿರತಕ್ಕಂಥ ಅಭ್ಯರ್ಥಿಗಳಿಗೂ ಈ ನೇಮಕಾತಿ ಪ್ರಕ್ರಿಯೆಗಳನ್ನು ಭ್ರಷ್ಟಾಚಾರ ಮಾಡ್ತಾರಲ್ಲ, ಅವರಿಂದಾಗಿ ಪಾಪ ಅವರಿಗೆಲ್ಲ ಕೆಟ್ಟ ಹೆಸರು ಬರುತ್ತೆ, ಅವ್ರ ಲೈಫೇ ಹಾಳಾಗ್ಬಿಡುತ್ತೆ. ಅದಕ್ಕೆಲ್ಲ ಯಾರು ಜಸ್ಟಿಸ್ ಪ್ರೊವೈಡ್ ಮಾಡ್ತಾರೆ? ಹಾಗಾಗಿ ಇಲ್ಲಿ ಹ್ಯೂಮನಿಟಿ ಕನ್ಸರ್ನ್ ಎಲ್ಲ ಇಲ್ಲಿ ವರ್ಕೌಟ್ ಆಗಲ್ಲ. ಅವರು ಮಾಡಬೇಕಾದ್ರೇ ಸರಿಯಾದ ರೀತಿಯಲ್ಲಿ ಈ ಎಲ್ಲ ವರ್ಗದ ಒಂದು ಅಭ್ಯರ್ಥಿಗಳನ್ನು ಅರ್ಥ ಮಾಡಿಕೊಂಡು, ಅವ್ರು ಪಟ್ಟಿರ್ತಕ್ಕಂಥ ಕಷ್ಟಗಳನ್ನು ಅರ್ಥ ಮಾಡಿಕೊಂಡು, ಅವ್ರ ಸ್ಟ್ರಗಲ್ನೆಸ್ಸು, ಕಷ್ಟಪಟ್ಟು ಪ್ರಿಪೇರ್ ಆಗಿ ಬಂದಿರ್ತಾರೆ ಎಕ್ಸಾಮ್ ಬರೀಲಿಕ್ಕೆ, ಅವರ ಸಂಕಷ್ಟಗಳೇನು, ಆರ್ಥಿಕ ಪರಿಸ್ಥಿತಿ ಏನು, ಇವೆಲ್ಲವನ್ನು ಮನಗಂಡು ಸೊ ಫುಲ್ ಪ್ಲಡ್ಜ್ ಆಗಿ ಸೆಕ್ಯೂರಿಟಿಯನ್ನು ಅಲ್ಲಿ ಫೋರ್ಸ್ ಮಾಡಿ ಹಾಕಿ ಸರಿಯಾದ ರೀತಿಯಲ್ಲಿ ಮಾಡಿದ್ದೆ ಆದರೆ ಇದೆಲ್ಲ ಯಾಕಾಗ್ತಿತ್ತು? ಸೊ ಅವರು ಸುದ್ದಿಗೋಷ್ಠಿಯಲ್ಲಿ ಹಿಂಗೆ ಹೇಳಿದ್ದಾರೆ, ಈಗ ನಾವು ಅದನ್ನು ಒಪ್ಲಿಕ್ಕಾಗಲ್ಲ ಅಂತ. ಸುಪ್ರೀಂ ಕೋರ್ಟ್ ತೀರ್ಪನ್ನು ನಾವು ಒಪ್ಕೊಳ್ಳೇಬೇಕು ಹಾಗೂ ಕಾನೂನು ಪ್ರಕಾರ ಏನು ಸಾಧ್ಯವೋ ಆ ಎಲ್ಲ ಕ್ರಮವನ್ನು ತೆಗೆದುಕೊಳ್ಳಲಾಗುವುದು ಅಂತ ಹೇಳಿದ್ದಾರೆ. ನೋಡಬೇಕು ಇನ್ನೇನು ತಗೊಳಕ್ಕೆ ಸಾಧ್ಯ ಅವರು. ಈ ಪ್ರಕರಣದ ಆರೋಪಿಯಾಗಿರ್ತಕ್ಕಂಥ ರಾಜ್ಯದ ಮಾಜಿ ಶಿಕ್ಷಣ ಸಚಿವ ಪಾರ್ಥ ಚಟರ್ಜಿ ಸದ್ಯ ಜೈಲಲ್ಲಿದ್ದಾರೆ. ಮಧ್ಯಪ್ರದೇಶದ ವ್ಯಾಪಂ ಪ್ರಕರಣದಲ್ಲಿ ಎಷ್ಟು ಜನ ಬಿಜೆಪಿ ನಾಯಕರನ್ನು ಬಂಧಿಸಲಾಗಿದೆ? ರಾಜ್ಯದ ಶಿಕ್ಷಣ ವ್ಯವಸ್ಥೆ ಹಾಳಾಗಲಿ ಎಂಬುದು ಬಿಜೆಪಿಯ ಬಯಕೆಯಾಗಿದೆ ಎಂದು ಅವರು ಪ್ರಶ್ನಿಸಿದರು. ಅಂದರೆ ಹಳೆ ಇನ್ಸಿಡೆಂಟ್ಸ್ ಎಲ್ಲ ಎತ್ಕೊಂಡು ಒಂದಷ್ಟು ಕೋಟ್ ಮಾಡಿದರೆ ಇಲ್ಲಿ. ಉದ್ಯೋಗ ಕಳೆದುಕೊಂಡವರನ್ನು ನಾನು ಭೇಟಿ ಮಾಡಿ ಭರವಸೆ ಕಳೆದುಕೊಳ್ಳದಂತೆ ಅವರಲ್ಲಿ ಧೈರ್ಯ ತುಂಬುವೆ ಎಂದು ಮಮತಾ ಹೇಳಿದರು. ಧೈರ್ಯ ತುಂಬಿದ್ರೆ ಹೊಟ್ಟೆ ತುಂಬಲ್ಲ, ಸೊ ಮನಸ್ಸು ಹಗುರ ಆಗಲ್ಲ ಅಲ್ವಾ? ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಆದಮೇಲೆ ಪಾಪ ಸರ್ವಿಸ್ ಮಾಡಿರೋವ್ರನ್ನ ಅಸಿಂಧು ಮಾಡಿಬಿಟ್ರೆ, ಅವರ ಕೆಲಸವನ್ನೇ ರದ್ದು ಮಾಡಿಬಿಟ್ರೆ ಅವರ ಮನಸ್ಥಿತಿಯನ್ನು ಯಾರೂ ಅದನ್ನು I think ಅರ್ಥ ಮಾಡ್ಕೊಳ್ಳೋಕ್ಕೂ ಆಗಲ್ಲ, ಮೂಮೆಂಟಲ್ಲಿ ಹೇಳಲಿಕ್ಕೂ ಆಗಲ್ಲ. ಆ ಒಂದು ಸ್ಟೇಜಲ್ಲಿ ಅವ್ರು ಇರ್ತಾರೆ. ಅವರು ಅಷ್ಟು ಈಸಿಯಾಗಿ ಅವರ ಮನಸ್ಸನ್ನು ಹಗುರ ಮಾಡ್ತಕ್ಕಂಥ ಯಾವುದೇ ಪ್ರಯತ್ನಗಳನ್ನು ಯಾರಿಂದಲೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅದು. ನೋಡಿ, ಇಲ್ಲಿ ಒಂದಷ್ಟು ಅಭಿಪ್ರಾಯಗಳನ್ನು ಸೊ ವ್ಯಕ್ತಪಡಿಸಿದ್ದಾರೆ. ನೋಡಿ, ಫಸ್ಟು ನಾನು ಟಿಕ್ ಮಾರ್ಕ್ ಹಾಕ್ಬಿಡೋದನ್ನು ತೆಗಿತೀನಿ. ಈಗ ಇಡೀ ನೇಮಕಾತಿ ಪ್ರಕ್ರಿಯೆಯೇ ದೋಷದಿಂದ ಕೂಡಿದೆ ಎಂದು ಸುಪ್ರೀಂ ಕೋರ್ಟ್ ಹೇಳಿದೆ. ಹೀಗಾಗಿ ಅರ್ಹ ಅಭ್ಯರ್ಥಿಗಳು ಯಾರು, ಅರ್ಹರಲ್ಲದವರು ಯಾರು ಎಂಬುದನ್ನು ಗುರುತಿಸಲು ಸಾಧ್ಯವಿಲ್ಲ. ನ್ಯಾಯಸಮ್ಮತ ನೇಮಕಾತಿ ಪ್ರಕ್ರಿಯೆಯಿಂದ ವಂಚಿತಗೊಂಡಿರುವ ಲಕ್ಷಾಂತರ ಅಭ್ಯರ್ಥಿಗಳ ಭವಿಷ್ಯದ ಬಗ್ಗೆಯೂ ಚಿಂತನೆ ಅಗತ್ಯ ಅಂತ ಹೇಳಿದ್ದಾರೆ. ಸೊ ವಿಕಾಸ್ ರಂಜನ್ ಭಟ್ಟಾಚಾರ್ಯ ಕೆಲ ಅರ್ಜಿದಾರರ ಪರ ವಕೀಲರು ಅಂತ ಹೇಳಿದ್ದಾರೆ. ಸೊ ನೆಗೆದು ಒಪ್ಲಿಕ್ಕೆ ಸಾಧ್ಯ ಇಲ್ಲ ಅಂದರೆ ನೆಕ್ಸ್ಟ್ ಏನು ಮಾಡಬೇಕು, ಇಮಿಡಿಯೇಟ್ ಮಾಡಬೇಕಾಗುತ್ತೆ ಅವರು. ಅವ್ರಿಗೇನಾದರೂ ಪಾಪ ತುಂಬ ಜೆನ್ಯೂನಾಗಿ ಎಕ್ಸಾಮ್ ಫೇಸ್ ಮಾಡಿ ಕೆಲಸವನ್ನು ತಗೊಂಡಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಜಸ್ಟಿಸ್ ಪ್ರೊವೈಡ್ ಮಾಡಬೇಕು ಅಂದರೆ ಇಮಿಡಿಯೇಟ್ ಆ್ಯಕ್ಷನ್ ಮಾಡಿ ಅವ್ರಿಗೆ ಏನು ಮಾಡ್ಲಿಕ್ಕೆ ಸಾಧ್ಯ ನೆಕ್ಸ್ಟ್ ಟರ್ಮಲ್ಲಿ ಅದನ್ನು ಮಾಡಬೇಕಾಗುತ್ತೆ. ನೋಡಿ, ಇಲ್ಲೊಬ್ರು ಹೇಳಿದ್ದಾರೆ, ನೇಮಕಾತಿಯನ್ನು ಸುಪ್ರೀಂ ಕೋರ್ಟ್ ರದ್ದುಗೊಳಿಸುವ ಕಾರಣ 26,000 ಶಿಕ್ಷಕರ ಮತ್ತು ಇತರೆ ಸಿಬ್ಬಂದಿ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಖಂಡಿತವಾಗ್ಲೂ ಅದೇನೂ ಮಾಡಲಿಕ್ಕಾಗಲ್ಲ. ಹೀಗಾಗಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಮಮತಾ ಬ್ಯಾನರ್ಜಿ ಕೂಡಲೇ ರಾಜೀನಾಮೆ ಕೊಡಬೇಕು. ಶಿಕ್ಷಕರ ನೇಮಕಾತಿಯಲ್ಲಿ ನಡೆದಂಥ ಭಾರೀ ಭ್ರಷ್ಟಾಚಾರಕ್ಕೆ ಮಮತಾ ಬ್ಯಾನರ್ಜಿ ಅವರೇ ಹೊಣೆ ಅಂತ ಹೇಳ್ಬಿಟ್ಟಿದ್ದಾರೆ ಡೈರೆಕ್ಟು. ಯೂಶಲಿ ಇದು ರೂಲಿಂಗ್ ಪಾರ್ಟಿ ಇದಕ್ಕೆಲ್ಲ ಪ್ರಿಕಾಷನ್ಸ್ ತಗೊಂಡು ಸರಿಯಾದ ರೀತಿಯಲ್ಲಿ ಮಾಡಿದ್ದೇ ಆಗಿದ್ರೆ ಇವೆಲ್ಲ ಕಂಟಕ ಬರ್ತಾ ಇರಲಿಲ್ಲ ಅವ್ರಿಗೆ. ಅವ್ರ ಸರ್ಕಾರದ ಮೇಲೆ ಯಾರೂ ಬ್ಲೇಮ್ ಮಾಡ್ತಿರ್ಲಿಲ್ಲ. ಹಾಗಾಗಿ ಇವೆಲ್ಲ ಅವ್ರು ಕೇಳಲೇಬೇಕಾಗುತ್ತೆ, ನೋಡಬೇಕು ನೆಕ್ಸ್ಟು ಅವರು ಯಾವ ರೀತಿಯಾದಂಥ ಆ್ಯಕ್ಷನ್ ಮಾಡ್ತಾರೆ ಇದಕ್ಕೆ ಪೂರಕವಾಗಿ ಏನಾದರೂ ಜಸ್ಟಿಸ್ ಪ್ರೊವೈಡ್ ಮಾಡ್ತಕ್ಕಂಥ ರೀತಿಯಲ್ಲಿ ಏನಾದರೂ ಮಾಡ್ತಾರೋ ಅಂತ. ಯಾರೇ ಆಗಲಿ, ನಮ್ಮ ಸ್ಟೇಟು ಮತ್ತೊಂದು ಸ್ಟೇಟು, ಪಾಪ ಎಲ್ಲರೂ ಎಲ್ಲ ಕಾಲಕ್ಕೂ ಕಷ್ಟಪಟ್ಟು ಓದ್ಕೊಂಡೇ ಎಕ್ಸಾಮ್ ಬರೆದು ಕೆಲಸ ತಗೊಳ್ಬೇಕು ಅಂತಕ್ಕಂಥ ಹಂಬಲ, ಆ ವಿಷನ್ನು, ಆ ಒಂದು ಗೋಲ್ ಇಟ್ಕೊಂಡು ಬಂದಿರ್ತಾರೆ. ಈಗ ನಮ್ಮವ್ರಲ್ಲಿ ಅಂದ್ಕೊಂಡು ಬಿಡ್ಲಿಕ್ಕಾಗಲ್ಲ ಅಲ್ವಾ? ಸೊ ಹಾಗೆ ಅಟ್ಲೀಸ್ಟು ಈ ಥರ ಸುದ್ದಿಗಳು ಬಂದಾಗ ನಮ್ಮ ಜ್ಞಾನಕ್ಕಾದರೂ ಮಾಹಿತಿಗೋಸ್ಕರನಾದರೂ ಒಂದಷ್ಟು ತಿಳ್ಕೊಳ್ಳೋ ಪ್ರಯತ್ನ ಮಾಡಬೇಕಾಗಿದೆ. ಹಾಗಾಗಿ ನಮ್ಮ ವಾಹಿನಿಯಿಂದ ಇದನ್ನೆಲ್ಲ ಹೇಳಿದ್ದು. ಸೊ ಆಲ್ಮೋಸ್ಟ್ ಏನಾದರೂ ಇವ್ರಿಗೆ ಜಸ್ಟಿಸ್ ಪ್ರೊವೈಡ್ ಮಾಡೋ ರೀತಿಯಲ್ಲಿ ಒಳ್ಳೆ ಕೆಲಸಗಳಾಗಲಿ. ಆಮೇಲೆ ಕೋರ್ಟ್ ಕೊಟ್ಟಿರ್ತಕ್ಕಂಥ ತೀರ್ಪಿನ ಅನ್ವಯ ಸೊ ವಿತಿನ್ 3 ಮಂತ್ಸ್ ಒಳಗಡೆ ಈಗ ನ್ಯೂ ರಿಕ್ರೂಟ್ಮೆಂಟನ್ನು ಮಾಡಬೇಕು ಅಂತ ಹೇಳಿದ್ದಾರೆ. ಪಾಪ ಯಾರು ಕೆಲಸ ಕಳ್ಕೊಂಡಿರೋ ಅವ್ರಿಗೆಲ್ಲ ಒಳ್ಳೇದಾಗಲಿ, ಅವ್ರು ಮತ್ತೆ ಎಗೇನ್ ಸೆಲೆಕ್ಷನ್ ಆಗಲಿ, ಅಥವಾ ಅವ್ರಿಗೆ ಏನಾದರೂ ಒಳ್ಳೆ ರೀತಿಯಲ್ಲಿ ಸರ್ಕಾರಗಳು ಕೋರ್ಟು ಏನಾದರೂ ಮಾಡ್ಲಿಕ್ಕೆ ಸಾಧ್ಯ ಆದರೆ ಅದು ಕೂಡ ಸಕಾಲಕ್ಕೆ ಬೇಗ ಆಗಲಿ ಅಂತ ಹಾರೈಸ್ತಾ ಆಶಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದ ಈ ಒಂದು ವಿಡಿಯೋನ ಇಷ್ಟೊತ್ತು ವಾಚ್ ಮಾಡೋದಕ್ಕೆ.